ಏನಿದ್ ನಿನ್ನ ಆಕಾರ?
ಯಾಕೆ ಏನು ಪ್ರಾಬ್ಲಮ್ ಆಗ್ಯದ?
ಮ್ಯಾಗೇನು ಕೆಳಗೇನು?
ಇದಾ ಅವ ಪುರೋಹಿತ ಮದುವೆ ಮಾಡ್ದಲ್ಲ, ದಕ್ಷಿಣ ಕೊಡ್ರಿ ಅಂದವ. ನನ್ನ ಕಡೆ ಇಲ್ಲ, ಫೋನ್ಪೇ ಮಾಡ್ಲಿ ಅಂದೆ ಅವಂಗ. ಸ್ಕ್ಯಾನರ್ ಮನ್ಯಾಗ ಬಿಟ್ಟು ಬಂದಿನಿ ಅಂದವ. ಅದಕ್ಕೆ ಇದು ನಿಮ್ಗೆ ತಗೋಪ್ಪ, ಕೊಟ್ಟ ಮೇಲೆ ಕೊಡು ಅಂತ ಕೊಟ್ಟು ಕಳಿಸಿದೆ.
ಮದುವೆಗಿಂತ ಮುಂಚೆ ಎಂತ ಹುರುಪಿದ್, ಹಿಂಗ್ಯಾಕ್ ಜೊತಾಡಕತ್ತಿ?
ಮೊದಲಕ್ಕಿಂತ ಅವಾಗ ಚಲೋ ಇದ್ದೆ ನಾನು. ಈಗ ಹೇಳ್ಬಿಟ್ರೆ ನನಗೆ.
ಏನಂತ?
ಮಹೇಶ್ ಸರ್ ಹೇಳಿದ್ರು ನನಗೆ, ಮದುವೆ ಯಾಕೆ ಹಾಕಿ ಹೋಗಿದ್ದು ಮಾರ, ನನ್ನಂಗೆ ಒಬ್ಬನೇ ಇರ್ಬೇಕು ಬ್ಯಾಡ ನೀನು ಅಂತಂದ್ರು. ಹೆಣ್ಮಕ್ಳು ಭಾಳ ಕಾಡ್ತಾರಂತ, ಎಲ್ಲ ಕೆಲಸ ನಾವು ಮಾಡ್ಬೇಕಂತಲ್ಲ.
ಏನ್ ಕಾಡ್ತಾರಂತ? ಹೌದಪ್ಪ, ನೀನ ಮಾಡ್ಬೇಕು. ಕಸ ಮುಸ್ರಿ ಮನಿ ಒರ್ಸೋದು ಬಟ್ಟೆ ಒಗೆಯೋದು ಎಲ್ಲ ಮಾಡ್ಬೇಕು ಮತ್ತ.
ಅಯ್ಯೋ ರಾಪ್ರ, ಬರೀ ಕಸ ಮುಸ್ರಿ ಯಾರು ಹೇಳಿದ್ರು ಬಟ್ಟೆ ನಾವು ಒಯ್ಬೇಕನ?
ಹೌದು.
ಏನು ಹೊಲಸು ಮಾಡ್ಕೊಂಡಿರ್ತೀರಿ ಏನವ. ಮಾತಿನ ಮುಂದೆ ಹೇಳಿದೆ.
ಏನೇ
ಹೆಂಗಾತ ಹೆಂಗಾತ ನಮ್ಮಿಬ್ಬರು ಸ್ವಂತ ಮದುವೆ.
ಏ ಅಯ್ಯ, ಮದುವೆ ಅಂತಾರೆ ಏನದಕ್ಕ? ಬಡವರಿಲ್ಲ, ಬಾರ್ಸರಿಲ್ಲ, ಊದೋರಿಲ್ಲ.
ಇಲ್ಲೇ ರಾಂಗ್ ಇನ್ಫಾರ್ಮೇಶನ್ ಆಗೈತಿ ನನಗೆ.
ಯಾಕ?
ಗುಡ್ದ ನಮ್ಮ ಮದುವೆ ನೋಡೋದಿತ್ತಿಲ್ಲ, ತಳಗೆ ಹಿಡ್ತಾ ಹಿಡ್ದು ಕೃಷ್ಣರ ಬಂದು ಬಾರ್ಸಕತ್ರಲ್ಲ ಯಾರಿಗದು?
ನಡೀತಲ್ಲ. ಯಾರಿಗೆ ಯಪ್ಪ ಸತ್ತಲ್ ಬಾರ್ಸಾತಿದ್ರ ಅವ್ರ.
ನಮಗ. ಮತ್ತು ನಿಮಗ ಬಾರ್ಸಿ ಅಂತೇಳಿ 2,500 ರೂಪಾಯಿ ತೊಗೊಂಡು ಹೋರಲ್ಲ.
ಯಾರ್ಯಾರು ಯಾವ್ಯಾವ ಟೈಮ್ನಾಗ ಹೆಂಗ್ ಬಾರ್ಸಿನ ಅಂತ ರೊಕ್ಕ ಹೋಯ್ತಾರ ಯಾರಿಗ್ ಗೊತ್ತ ನಿನ್ ಕಡೆ?
ಡ್ರೈವರ್ ಬಾಟಾ ಸಹಿತ ಕೊಟ್ಟಿನಿ ನಾನು.
ಏನೀಗ
ಹಾ ಹುರುಪ್ ಎಬ್ಸ
ಏನ
ಏನ ಅಂದಲ್ಲ, ಮತ್ತೆ ಹುರುಪ್ ಎಬ್ಸ ಹುರುಪ್ ತಂದು
ಏ
ಕಣ್ಣೀರ
ಹಾಡಕ್ ಬರಲ್ಲ ಮಗ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕೀಳಾಗಿ ಹೋಯಿತು ನನ್ನ ಬಾಳು ಕೇಳವ್ವ. ಯವ್ವ ಶಾಲವ್ವ ಎಲ್ಲದಿಯವ್ವ
ಹೋಗ್ಯಾಳ, ಮತ್ತೆ ಯಾಕೆ ಕರಿತೀವಿ ವಾಪಸ್ ಆಕಿನ?
ಯಾಕ
ಹೋಗ್ಯಾಳಕಿ, ಹೋಲಿ ಬಿಡಾಕಿನ.
ಬರ್ಲಿಕ್ಕೆ
ಮಾಯನಿನ ಓತ ಹುರುಪ ಇದು ನನಗೆ ಹುರುಪ ಎಬ್ಸ ನನಗೆ.
ನಿನ್ನ ವ್ಯವಸ್ಥೆ ನೋಡಿ.
ಹಾ ಹ್ಞೂ
ಸೋಬಾನವೆನ್ನೀರೇ ಸೋಬಾನವೆನ್ನೀರೇ ಸೋಬಾನವೆನ್ನಿ ಶಿವನಿಗೆ ಸೋಬಾನವೇ ಸೋ. ಅಡ್ಡಡ್ಡ ಮಳಿ ಬಂದು ದೊಡ್ಡ ದೊಡ್ಡ ಕೆರೆ ತುಂಬಿ.
ವಾ, ಆ ರೆಕಾರ್ಡ್ಗೂ ಸ್ಟೆಪ್ ಆಗ್ತಲ್ಲ ನೀನು.
ಏ ನಾ ಬಿಟ್ರೆ ಎಲ್ಲ ಹಾಕ್ತೀನಿ.
ಹಾಂ, ಹಂಗಾರ ನಾನು ಕುರ್ಚಿ ಹಾಕೊಂಡ್ರಸು ನಿಮ್ಮ ನಾಲ್ಕು ಜನ ಗೆಳತರ ಕರ್ಕೊಂಬಂದು ಸುತ್ತಾರ್ದ ನಿಂದ್ರಿಸಿ ಕ್ಯಾಕಿ ಮಾಡ್ರಿ ಟ್ಯಾಣ ಅಂತ.
ಅಲ್ಲೊಂದ್ ಇಬ್ರು ಕುಂತಾರ, ಅವ್ರನ್ನ ಕರಿಬೇಕೀಗ.
ಏ ಅವಿ, ನನ್ನ ಹುರುಪಿಗೆ ಎಬ್ಸನಾಗತ್ತೀನಿ, ನಿಮ್ಮ ಮನ್ತಂದ್ರೆ ಎಬ್ಸ್ಕೊಂಡ್ ಗೊತ್ತಿಲ್ಲ ಹೌದಾ?
ನನಗ್ ಬರಲ್ಲ ನಿನ್ನೆ.
ಹೇ ಆ ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಜಮಖಂಡಿ ಲಾಜ್ನ್ಯಾಗ ಮಸ್ತಿ ಮಾಡಕ.
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ,
ಬರೇ ಒಲ್ಲೆ ನನಗ.
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ, ಮುದೋಳ ಲಾಡ್ಜ್ನಾಗ ಮಸ್ತಿ ಮಾಡಕ. ಬಬರ ಬಾ ನನ್ನ ಜೊತೆಗಾರ, ಬಬರ ಬಾ ನನ್ನ.
ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ. ಕೂಡಿ ಆಡೋಣ ಬಾಬಾ ಬಾಬಾ ಬಾ ಬಾರೆ ಬಾಬಾ ಬಾಬಾ ಬಾ ಬಾರೆ ಬಾ ಬಾರೆ ಬಾ ಬಾರೆ ಬಾ. ಕಪ್ಪು ಚುಕ್ಕು ಗೂಡಿನಲ್ಲಿ ಮಳೆ ಹಣ್ಣಿ ಬಿದ್ದ ಮುತ್ತಾಯಿತು ಮುತ್ತಾಯಿತು. ಕಪ್ಪು ಚುಕ್ಕು ಗೂಡಿನಲ್ಲಿ ಮಳೆ ಹಣಿ ಬಿದ್ದ ಮುತ್ತಾಯಿತು ಮುತ್ತಾಯಿತು. ನಾಚಿಕೆಂದರೆ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗಾತ, ನಾಚಿಕೆಂದರೆ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗಾತ, ಬಳ ಹತ್ತ ಬ್ಯಾಡ ನೀ ಪೌರಿಯೇ. ಅವನವನು ತಂಡಿ ಬಿಟ್ಟು ಹೋಗಿರ್ಬೇಕು.
ಎಲ್ಲಿ?
ಮುದೋಳು ಸ್ವಲ್ಪ ದೂರ ಆಕತಿ, ಜಮಖಂಡಿ ಸ್ವಲ್ಪ ದೂರ ಆಕತಿ.
ಇಲ್ಲೇ ಬರ ಮುಂದೆ
ಬೆಳಿಗ್ಗೆ ಲಾಜ್ನ್ಯಾಗ ವಸ್ತಿ ಮಾಡಕ್ ಕರ್ಕೊಂಡು ಹೋದ್ಲು. ಲಾಜಿಂಗ್ ಬುಕ್ ಮಾಡಕ್ ಹೋದ್ಲ ಏನಕ್ಕೆ? ಹಲ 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 ಏ ರೊಕ್ಕಿಲ್ಲ ಬಾರ, ಈಗ ದೋತ್ರ ಬಿಟ್ಟು ಕೊಟ್ಟು ಬಂದ್ರಿ ಮತ್ತೆ. ಅವಿ ರೊಕ್ಕಿಲ್ಲ ನನ್ನ ಕಡೆ ಇಲ್ಲ ಪೊಂಗಿ.
ನಿನಗ ಬಾಳೋತನಾಗಿತ್ತು ಒಂದು ವಿಷಯ ಹೇಳ್ಬೇಕಾಗಿತ್ತು ನಾನು.
5 ತಾಸು ಆದ್ಮೇಲೆ ಈಗ ನೆನಪಾಗೈತೆ ನಿನಗೆ?
ಅದು ಕೊಳ್ಳು ಗುಳು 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 ಮಾಡತೈತಿ. ಡಾಕ್ಟರ್ ಬೇರೆ ಭಾಳ ಅಲರ್ಜಿ ಆಗುತ್ತಪ್ಪ ಅಂತ ಹೇಳ್ಯಾರ. ನೀನ್ ತಾಳಿ ತೊಗೊಂಡ್ಬಿಡಪ್ಪ.
ಅವ್ವ ಕೊಟ್ಟಿನ್ನು ಒಂದು ತಾಸು ಐತಾಗಿಲ್ಲ, ಈಗ ಹೊರ್ಕೊಳ್ಳುದ ಏನಂತ?
ಏ ನಮ್ಮ ಮನೆಯವ್ರು ಹೇಳ್ಯಾರ, ಕೊಟ್ಟಿಂದ ಬಾಳ ತನ ಇಟ್ಕೋಬಾರ್ದವ, ಒಂದ್ ತಾಸಿಗೆ ವಾಪಸ್ ಕೊಟ್ಟು ಬಿಡ್ಬೇಕಂತೇಳಿ. ತೋ
ನಿನ್ನ ಮೇಲೆ ಸಿಟ್ಟಿಲ್ಲ ನನಗ, ನಿಮ್ಮ ಮನೆಯವ್ರು ಸಿಗಬೇಕು ನನಗ. ಸಾಲ ಕಡೆ ನಿಂದ್ರಿಸಿ ಉಪ್ಪಿಟ್ಟು ತಿನ್ನಿಸಿ ತಿನ್ನಿಸಿ ಹೊಡಿತ್ ನೋಡ ಅವ್ರು.
ಏ ಯಪ್ಪ, ನೀ ಬಾಳ ಮಾತಾಡ್ಬೇಡ, ತೋರ್ಪ ತಾಳಿ.
ಅವಾಗ ತಾಳಿ ಬಿಚ್ಚಿ ಕೊಡ್ತೀರಿ ರಾಕ್ಷಸಿ. ಒಂದ ಒಂದ್ ಎಡಗಲ್ಲಿ ಹೊಡೆದ್ನಿ, ಬಲಗಡೆ ಹಲ್ ಬಿದ್ದಿರ್ಬೇಕು.
ಮದುವೆಯಾಗಿ ಒಂದು ತಾಸಾಗಿಲ್ಲ, ಈಗ ಹೊಡ್ಯಾಕತ್ತಿ ನೀನು.
ಎಸ್
ಇನ್ನು ಮನಿ ಕರ್ಕೊಂಡೋಗಿ ಯಾವ್ಯಾವ ಮೂಲೆಯಾಗ ಹಾಕಿ ಹೆಂಗ್ ಹೆಂಗ್ ಓದಿತಿ ಯಾರಿಗ್ ಗೊತ್ತು?
ಹೌದು, ಸೇಡ್ ಸೇಡ್ ತಿರ್ಸ್ಕೊಂತೀವಿ ನಾವು.
ಯಾವ ಸೈಡ್?
ಮದುವೆಕ್ಕಿಂತ ಮುಂಚಿತವಾಗಿ ಎಷ್ಟು ಅಡ್ಡಾಡಿಸಿರ್ತೀರಿ ನಮ್ಮ ನೀವು. ಅಲ್ಲಿ ಬಾ, ನಾ ಬೇಕಾರ ಅಲ್ಲಿ ಬಾ, ನಾ ಬೇಡಾದ್ರೆ ಬಿಡು, ಆಕಿ ಕಡೆ ಏನೈತಿ ನಿನ್ನ ನನ್ನ ಕಡೆ ಹೇಳೋದು ಹಂಗೆ ಹಿಂಗೆ ಅಂತಂದು ಹೇಳಿ ಬಿಟ್ಟಿರ್ತೀರಿ. ನಿಮ್ಮ ಗುಂಗು ತೊಗೊಂಡ್ಬಿಟ್ರತಿ ರಾತ್ರಿ ಅದು ಹಾಸಿಗೆ ಸಮೇತವಾಗಿ ಬಂದಿರ್ತೇವೆ ನಿಮ್ಮ ಕಡೆ. ಅದು ಸಿಟ್ಟು.
ಅದ ಹಾ ಹಾ ಗೊತ್ತಾಗಲ್ಲ ನಾವಾಗ ಗೋಳ್ ಗುಂಟು ಬಂದ್ ಮುಂದೆ ಕುಂದಿರ್ತಿದ್ದೆಲ್ಲ ತಾಸುಗಟ್ಲೆ ಕಾಯ್ಕೋತ.
ಈಗ ಮದುವೆ ಆದ್ಮೇಲೆ ತಿರ್ಸ್ಕೊಂತೀವಿ ಸ್ಟೆಪ್ ಬೈ ಸ್ಟೆಪ್. ಏನಂತ 23 ನಂಬರ್ ಗಿಡಕ್ಕ
ಹಾ, ಅದನ್ನ ನೆನಪೈತಿ. ಈಗ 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 ಯಾವ ಗಂಡಲೇ ಬಾಯ ಮಾಡ್ಕೊಂಡು
ಏ ಗಂಡಾಗೆ, ಏ ಗಂಡ ಎಲ್ಲಿಗೆ ಬತ್ತಪ್ಪ ನನ್ನ ಪರಿಸ್ಥಿತಿ ಅಂತಿತ್ತು. ಅವಿ ರೋಡ್ನ್ಯಾಗ ನಾವು ಶಿಸ್ತು ಬಾಯ್ ಮಾಡ್ತೀವಿ, ನೀವು ಸುಮ್ಮಿರ್ಬೇಕು. ಮನೆಗೆ ಹೋದಾಗ ಕಾಲ ಮರ್ಲಿ ಹೊಡಿತೀರಿ, ನಾನು ಬ್ಯಾಡ ಅಂತೀವಿ. ಗಂಡನ ಮರ್ಯಾದೆ ಉಳಿಸ್ಕೋಬೇಕು.
ಇರ್ಲಿ, ಉಳಿಸ್ತೀನಿ.
ಏನಂತ
ನನ್ನ ಆಣೆ ಮಾಡಿ ಇವತ್ತು ಮನೆಗೆ ಹೋಗೋಣ, ಕಾಲು ಒತ್ತೀನಿ ಅಂತೇಳಿ.
ಆ
ಕಾಲ್ ಕಾಲು ಒತ್ಬೇಕು ನೋಡು.
ಕಿವಿ ಏನೋ ಕೇಳವಲ್ಲ ನನಗೆ.
ಏ ನಮ್ಮ ಮಾವ ಬಂದಲ್ಲಿ
ಹೊಯ್ಕೊ ಅವ್ನು ಕೂಡ ನಿಂತು ಅಯ್ಯಪ್ಪ ಅವ ಬಂದ ನಡಿ, ಅವ ಬಂದ. ಈ ಸರ ದೊಡ್ಡ ಮಲಕ್ ಬರತ್ತಲ್ಲ, ಅವ್ನು ಮ್ಯೂಸಿಕ್ ಬರತ್ರಿ. ಯಾರು ಬಂದ ಬಂದ ಕೋಲೆ ಬಸವ ಲವ್ ಆತೋ
ಲವ್ ಆತೋ ಲಪಡಾತೋ ಮನ್ನಿ ಯಾಕಿ ಮದಿಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಎನತಿತ್ತು. ನಾನಲ್ಲಿ ನೀನಲ್ಲಿ ಮರುಗುದಾತ ಮನದಲ್ಲಿ, ಹೆಂಗ ಬರತಿ ಹೇಳ ಕಬ್ಬಿನ ಹೊಲದಲ್ಲಿ.
ಅಲ್ಲ, ಚೀನಾದಾಗ ನಮ್ಮ ದೋಸ್ತ ಅದನ್ನ ಕೈ ತುಂಬ ರೊಕ್ಕ ಮಾಡ್ಕೊಂಬರ್ಬೇಕಂತ ನಾವು ಆದ್ರ ಬರೀ ಹಾವ ತಿನ್ನೆ ಚೋಳ ತಿನ್ನೆ ಇಂಥವು ತಿತ್ತಾವ ಮಂಗ್ಯಾನ ಮಕ್ಕಳು. ಇವ್ನು ಅವ್ನು ಇಂಥ ತಿಂದೋ ಹಿಂದೊಮ್ಮೆ ಕೊರೋನಾ ಬರ್ಸಿದ್ದು, ಇನ್ನು ನಾನು ಏನಾರು ಸಾಯ್ ಹೊಡೆದ್ರ ಚಟ್ ಮುಗಿದ ಬಂದು ಮಾಲಕ ಭೇಟಿ ಆಗ್ಬಿಡ್ದು. ಈ ಸಲ ಮುಟ್ಲಿಲ್ರಿ, ಮುಂದಿನ ಸಲ ಮುಟ್ಟಿಸ್ ನಾನು ಮತ್ತೆ ಮುಂದಿನ ಸಲ 50,000 ಇಸ್ಕೊಂಡು ಮತ್ತೆ ಮೂರು ಬಿಟ್ಬಿಡ್ದು. ಎಟ್ಟ ಐತಲ್ಲ. ಅದ್ರಾಗ ಒಂದು ಸೆಕೆಂಡ್ ಹ್ಯಾಂಡ್ ಫೋನ್ ತಗೋದು, ನನ್ನ ಲವರಿಗೆ ಮಿಸ್ ಕಾಲ್ ಮಾಡಿಬಿಡ್ದು.
ಕಬ್ಬಿನ ಮೇಲಾಡ ಒಂದ್ಸ ತೆಗೆದ ಕೊಡಿಸಿನಿ ಮೊಬೈಲ, ಪಡದಾಗ ಕುಂತಗ ಮಾಡ ನೀಡಿಯೋ ಕಾಲ, ನೀಡಿಯೋ ಕಾಲ, ನೀಡಿಯೋ.
ಕಾಲ ನಾವು ಹಾಕಿ ವಿಡಿಯೋ ಕಾಲ್ ಮಾಡೋಕೆ ನಮ್ಮ ಪ್ಯಾಂಡಿ ಹೊತ್ತಾಗ ತೊಡ್ರ ಕಾಲ್ ಬಡದು ಎಲ್ಲಿ ಬಿದ್ದಿರ್ತೀವೋ ದೇವ್ರಿಗೆ ಗೊತ್ತು. ಹೆಂಗಾರ ಇರ್ಲಪ್ಪ, ನಾ ಅಲ್ಲಿ ಹೋಗಿನಿ, ನಮ್ಮ ಸ್ವಾದರ ಸೊಸಿ ನನ್ನ ಸಂಬಂಧ ಉಂಡತ್ತೋ ತಿಂದತ್ತೋ ಅದನ್ನ ಮಾಡೈತೋ ಇಲ್ಲೋ ಏನೋ ಒಂದು ತಿಳಿವಲ್ದಾಗೆ. ಹೆಂಗದಳೋ ಯಾವ ಅವ್ನು ಎಲ್ಲಿ ಸಿಕ್ಕಲ್ ರೋಡ್ ಬ್ರೇಕ್ ಹಾಕ್ಯಾರಪ್ಪ. ಯಪ್ಪ, ರೋಡ್ ಬ್ರೇಕ್ ಅಲ್ಲಿ ಇದು. ಓ ಅಣ್ಣವ್ರು ಈ ನಮೂನಿ ತಯಾರಾಗ್ಯಾರಂದ್ರ <laughs> ಮೋಸ್ಟ್ಲಿ ಈ ಜಾತ್ರೆ ಪಿಪಿ ಉದಾರ ಇರ್ಬೇಕು ಇವರು.
ಹ್ಞೂ PP ಕಳ್ಕೊಂಡಿದ್ರೆ ಹುಡುಕಾಡತ್ ಇಲ್ಲೇ ಎಲ್ಲೇ ಬಿದ್ದಿರ್ಬೇಕದು.
ವಿಚಾರ ಮಾಡ್ಬೇಡ್ರಿ, ಸಿಕ್ತಿ ಊದ್ರಿ, ಸಿಗ್ಲಿಲ್ಲ ಅಂದ್ರೆ ನಂದೊಂದು ತೂರಿ ಐತಿ.
ತುತ್ತೂರಿ ಬಾಯಾಗ ಇಟ್ಕೊಂಡು ಓದ್ಬಿಟ್ರಿ ಅಣ್ಣ. ಹಿಂಗೆಲ್ಲ ಸೈಡಿಗೆ ನಿಂದ್ರಿ ಹೇಳ್ರಿ.
ಅಪ್ಪಾಜಿ ನಂದು ತುತ್ತೂರಿ ಮನಗಂಡ ಭಾಳ ಓದ್ತಿತ್ತಪ್ಪ.
ಏನಂತಪ್ಪಾಜಿ ಅದ?
ಯಾರೂ ಆಗ್ಲಾರ್ದವ್ರು ನೀರು ಎದ್ದು ಹೋಗ್ಬಿಟ್ರು ಅದಕ್ಕೆ.
ಮೋಸಗಾರ ಭಾಳ ಅಪ್ಪಾಜಿ.
ಮೊದಲ ಪೀ ಅಂತಿತ್ತಪ್ಪ, ಈಗ ಪುಸ್ಸ ಸಹಿತ ನಾವು ಅಲ್ತ ಅದೇನು ಮುಂದಲ ನಾಲಿಗೆ ಕಿತ್ಕೊಂಡು ಹೋಗಿ.
ಅದಕ್ಕ ಏನ್ ಮಾಡ, ಅದಕ್ಕ ಪಿಪಿನ ಬದಲಾಸುನಾಳ ಅಪ್ಪಾಜಿ, ನೀ ಏನ್ ಚಿಂತೆ ಮಾಡ್ಬೇಡ. ಏ
ಪಿ ಪಿ ಬೇಡಪ್ಪಾಜಿ, ಅವು ಬಾರ್ಸು ತೂತಿರ್ತಾವ.
ಏ ನೀ ಹಳೆ ಮಳೆ ಅಪ್ಪಾಜಿ ಅಪ್ಪಾಜಿ ಅನ್ನಕ್ ಹೋಗ್ಬೇಡ. ಇನ್ನ ನನ್ನ ಲಗ್ನ ನೀ ಹೆಂಗ್ ಹುಡ್ತಿ ಏನಾರು ಮಾತಾಡ್ತಾನ. ಸರಿ ಸಾರಿ ಬಿಡು.
ಓ ಏ ಸಾರಿ ಸರ್, I am ಹಿಡ್ತಾ ಹಿಡಿದು ಫಾರೆನ್ಸ್.
ಯಾಕೆ ಯಾವರ ಪಾರೆನ್ಸ್ ಅವ್ರು ದಾರಿ ಬಿಡುವ ಕನ್ನಡಾರ ಬರ್ತಾ ಇಲ್ಲ ನಿನಗ.
ನೋ ಹಂಗಾಸ್ಗೋ.
ಇವ್ ನಾವು ಈ ಮಂಗ್ಯಾನ ಮಗ ಕನ್ನಡ ಬರಂಗಿಲ್ಲ, ಹಿಂಗಾಸ್ಗೋ.
ಎಸ್
ಮತ್ತಿದೇನು ಹಿಂಗಾಸ್ಗೋ ಕನ್ನಡ ಅಲ್ಲ ಅಲ್ಲೇ ಇಂಗ್ಲೀಷ್.
ನೋ ಇಂಗ್ಲೀಷ್
ಏ ಇಂಗ್ಲೀಷ್ ಇಂಗ್ಲೀಷ್ ಮಾರಿ ಅವನು ಬರೀ ಇಂಗ್ಲೀಷ್ ಇಂಗ್ಲೀಷ್ ಅತ್ತಿ. ನಿಮ್ಮ ಏನಾರ ಬ್ರಿಟಿಷರಿಗೆ ಅನ್ನ ಸಾರು ಮಾಡಕ್ ಹೋಗಿದ್ದಳ ಅಲ್ಲಿ?
ನೋ.
ಮತ್ತೆ
ಸಂಗೀತ ಕಲ್ಸಕ್ ಹೋಗಿದ್ದೆ.
ಎಲ್ಲಿ ಅಲ್ಲಿ ಬಿದ್ರ ಪ್ಯಾಡ್ ಬಾರ್ಸಕ್ ಹೋಗ್ಯಾಳ ಆಕೆನು. ಏ ಮಾರ, ನನ್ನ ಕೈಯಾಗ ಯಾಕೆ ಬಡಸ್ಕೊಂಡ್ ಸಾಯ್ತಿ?
ಆ
ಮೊದಲು ರೊಚ್ಚಿಗೆದ್ದ ರಾಯಣ್ಣನ ಸರಿ.
ಬಾರೋ ಬಾರೋ ಬಡ್ಡಿ ಬಾರೋ ರಾಸ್.
ಇದೇನು ಮರ ಹಿಂಗ್ ತಯಾರಾಗಿ ಅವರೆಲ್ಲ ಅದಾರ ಮತ್ತ ಪಟಾಕಸಿ ಹಚ್ಚಾರು, ಚುನ್ಮರಿ ಹರ್ಸಾರು.
ಯಾರು ಮತ್ತಿನ್ನು ಮೂರು ಮಂದಿನ ಬಿಟ್ಟಲ್ಲ.
ಯಾರ್ಯಾರ ಅಪ್ಪಾಜಿ?
ನನ್ನ ಬರಬ್ಬರಿ ಕುಡಿಯಾಕ ಕುಂಡ್ರಿಸಿ ನಾ ಬರಬ್ಬರಿ ಕುಂಡ್ರಲಿಕ್ಕೆ ಜಾಡ್ಸ್ಕೊತ ಒದ್ದು ನನ್ನ ಚಂಡಿ ಚೂಟಿ ದಂಡಿದ್ರ ಮುಂಡ ಮೋಸಾಕ, ಇನ್ನೊಬ್ಬ ಚುರುಮರಿ ಊದಾಕ, ಇನ್ನೊಬ್ಬ ಚಿಲ್ಲರ ಅರಸಾಕ, ನಿಂತ ಲಾಭ ಲಾಭ ಎಣ್ಣೆ ಹಚ್ಚಿ ಹೊಯ್ಕೊಳಕ್ಕೆ ನನ್ನ ಹೆಣದ ಮೆರವಣಿಗೆ ಹೊಂಟ ತಲ್ಲೇಲಿ.
ಮತ್ತೆ ಹಿಂಗ್ಯಾಕೆ ತಯಾರಾಗಿಲ್ಲ? ಕೊಳ್ಳಾಗ ಮಾಲಿ ಗಿಲಿ ಹಾಕೊಂಡಿ, ಮ್ಯಾಗ ಟೊಪ್ಪಿಗೆ ಹಾಕೊಂಡಿ,
ಅದ ಸಸ್ಪೆನ್ಸ್.
ಏನು ಸಸ್ಪೆನ್ಸ್ ಯಪ್ಪ.
ಬಾವ್ಯಾಗ ಬಿದ್ದೆ.
ಮೊದ್ಲ ಈಸ್ ಬರಂಗಿಲ್ಲ, ಅದಕ್ಕೆ ಹೊಟ್ಟೆ ಬಂದತ್ಲಿ ನೀರು ಭಾಳ ಕುಡ್ದಿಕ್ಕ ಅಂತತಿ.
ನಾಲ್ಕು ಮಂದಿ ಎತ್ತಿ ಹೋಗೋದ್ರಲ್ಲ ನನ್ನ
ಯಾಕಲೆ ಕಾಡನಗತ್ತೆ ನೀನು ಗಾಡಿ ಹಿಡ್ದಾರ 30,000 ಹಾಕಿಸ್ಕೊಂಡು ಊರು ಬಿಟ್ಟಿದ್ದೇನು
ಪಾ. ಹಂಗಲ್ಲ ಮರೆಯ ಮದ್ವೆ ಆತಂದ
ಮತ್ತ? ಯಪ್ಪ, ನಿಂದು ಮದುವೆ ಆತ?
ತುಟಿಗೆ ಲಿಫ್ಟಿಗೆ ಅದು ಕಾಣುತ್ತಿಲ್ಲ ನಿನಗ.
ಅಯ್ಯೋ, ನಿಂದು ಮದುವೆ ಆತ?
ನಿಂದು ಮದುವೆ ಆತಂದ್ರ ನಾ ಮನುಷ್ಯರಿಗೆ ಹುಟ್ಟಿಲ್ಲ ಅನ್ಲೇ.
ಹಂಗಲ್ಲಲೇ, ಒಟ್ಟನ್ಯಾಗ ನಿಂದು ಮದುವೆ ಆತಲ್ಲ, ನನಗೆ ಭಾಳ ಚಲೋ ಆತು.
Thank you sir.
ಯಾಕೆ ಹೇಳು?
ಯಾಕ
ನಿನಗೂ ಅನುಕೂಲ ಆತ್, ನನಗೂ ಅನುಕೂಲ.
ನಿನಗೆ ಭಾಳ ಅನುಕೂಲ. ಹೌದು, ನಿನಗೆ ಯಾಕ ಏನಂದಿದ್ದೆ?
ನೀ ಏನು ಹೇಳಿದ್ದಿ? ಇನ್ ಮೇಲಿದ್ದ ದೋಸ್ತಿಗೆ ದೋಸ್ತಿ ಏನೇ ಬರ್ಲಿ ಅಂದ ಮೇಲೆ ನಿಮ್ ಹೆಂಡ್ರು ನಮಗೂ ಇರ್ಲಿ.
50-50 ಒಗ್ಗಟ್ಟಿರ್ಲಿ ತಗೊಂಡು ಹೋಗಿ. ಸಾರಿ ಸರ್, ಅವಾಗ ನಾವಿಬ್ರು ಒಂಟಿ ಬೇಬರ್ಸಿದ್ದಂಗಿದ್ವಿ, ಏನಂದ್ರೆ ದೈಕ್ ಹೊಕ್ಕಿತ್ತದು.
ಓಕೆ.
ಈಗ ನಾನು ಮದುವೆಯಾಗಿ ಗೃಹಸ್ಥನಾಗಿದ್ದೇನೆ.
ನೀ ಗೃಹಸ್ಥರಾಗು ಗರ್ಭಿಣಿಯರಾಗು ಅದು ಬೇಕಾಗಿಲ್ಲ ನನಗ. ಲೇ ಮಗ್ಲ ಏಂತ ಬಂದ ತಕ್ಷಣ ನನ್ನಂತ ದೋಸ್ತನ ಮರೆತು ಬಿಟ್ಟಲ್ಲ, ಇರಲ್ದಕ್ಕೆ ಬಿಟ್ಟು ಹಾಳಾಯ್ತು.
ಹೋಗಲೇ ನಿಮ್ಮಂಥ ದೋಸ್ತರನ್ನ ನನ್ನ ಹೆಂಡತಿ ಹಡ್ದು ಕೊಡ್ತಾಳೆ ನನಗೆ.
ಆ ಭರವಸೆ ನಿನ್ನಲ್ಲಿ ಐತಲ್ಲ, ಅದಕ್ಕೆ ಇಷ್ಟಪಟ್ಟೆ.
Thank you.
ಹೋಗ್ಲಿ ಬಿಡು. ಅಂದಂಗ ಯಾವ ಮಾಡಲು?
2018 ಮಾಡಲ್
ಚೆಸ್ಸಿ ಯಾವುದು?
ಮಹೇಂದ್ರ ಟ್ಯೂಬ್ಲೆಸ್ ಐತಿ, MRF
ಟ್ಯೂಬು, ಟೈರ್, ನಾವು MRF ಕೇಳಿನಿ, ಇದ್ಯಾವಲ್ಲಿ MRF?
ಇದು ಸ್ವಂತ ನನ್ನ ಟೈರ್ ಇದು. ಅಮ್ಮ
ಎಲ್ಲ ಓಕೆ. ಆಯಿಲ್ ಯಾವ್ದು?
ಸ್ವಂತ ಗುಂಡಬ್ಬ ಕಟ್ಟಪ್ಪ ಆಯಿಲ್.
ನಂದು ಹಾಕ್ಬೇಕು.
ಮತ್ತೊಂದು ಆಯಿಲ್ ಹಾಕಿದ್ರೆ ಇಂಜನ್ ಸೀಸ್ ಆಗುತ್ತದು.
ಆಯ್ಸಿ ಹಿಂಗಾತನ ಇದು. ಹ್ಞೂ, ಇರ್ಲಿ ಬಿಡು.
ಬಿಟ್ಟಿನಿ, ಎಲ್ಲರೂ ಬಿಟ್ಟಿನ, ಒಬ್ಬ ಬಂದೆ ನೋಡಿ. ಏನೀಗ
ನೀವು ಒಬ್ಬ ಬಂದ್ಬಿಡು ಸಾಕು ನನಗೆ. ನಿನ್ನ ಈ ಬಿದ್ರ ಮುಗಿದು ಹೋತು. ಆಕಿ ಹೇಳು, ನಮ್ಮ ದೋಸ್ತ್ ಬಂದಾನ.
ಥಂಡಿ ಭಾಳ ಆಗತ್ತಲ್ಲ ಅಪ್ಪಾಜಿ,
ಹ್ಞೂ, ಭಾಳ ಬತ್ತಪ್ಪಾಚಿ. ಅದಕ್ಕೆ ಮತ್ತೆ ಟೆಪ್ಪಿಗೆ ಹಾಕಿ ಶಾಲ್ ಕಟ್ಟೀನಿ. ಇದು ಚೀನಾಕ್ಕೆ ಹೋಗಿ 20 ರೂಪಾಯಿ ಉಳ್ದಿದ್ದು, ಅದ್ರಾಗ ಒಂದು ಟಪ್ಪಿಗೆ ಬತ್ತ. ಸುಮ್ ದಾರ್ಯಾ ಬರುತ್ತೆ, ಯಾರೋ ಒಂದು ಶಾಲ್ ಹೊತ್ತು ಸನ್ಮಾನ ಮಾಡ ಅಂದ್ರೆ ಚೀನಾದಿದ್ದ ಬಂದ. ಅದಕ್ಕೆ ಆಕಿ ಹೇಳು.
ಭಾಳ ಕೆಟ್ಟ ಕರೆ ಥಂಡಿ ಐತೆ.
ಕೆಟ್ಟ ಅದನ್ನ ಬಿಡ್ಲೆ, ಅದನ್ನೇನು ಮಾಡ್ತೀಯ? ಆಕಿ ಹೇಳು, ನಮ್ಮ ದೋಸ್ತ್ ಬಂದಾನ, ಸ್ವಲ್ಪ ಚಂದಂಗೆ ತೆಗೆದು ತೋರ್ಸತ್ತೇಳು.
ಅವತ್ತು
ಆ ಮಾರಿ ತೋರ್ಸತ್ತೇಳು ಮರ.
ಯಪ್ಪ ನೀ ಕೌಸಾಗಿಟ್ಟು ಬಡಿಬೇಡ ಒಮ್ಮರೆ ಹಂಗಾಡ.
ಕೌನ್ಸ್ನ ತಕೊಂಡು
ಅವಿ ಅವಂಗ ಹಾಡಾಡ್ಬೇಕು. ಏನಾತ ಈಗ ಏನು?
ಅತ್ತಾಗಳದು ಯಾವ್ರ ಬ್ಯಾರೆ ಅತ್ತಾಳ. ಅವಂಗ ಚೀನಾದಾಗ ನೂಡಲ್ಸ್ ಕೊಟ್ಟಿದ್ನಳ, ಅದನ್ನ 10 ರೂಪಾಯಿ ಈಗ ಕೊಡಾಕ್ತಾನ ಅವ.
ಹಾಂ ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನೂ ಹೇಳಕ್ಕಿಗೆ ಏನ್ ಮ್ಯಾಲ ಎಲ್ಲ ನಾ ಇಲ್ದಾಗ ಅವ ಮಾಡವ ಅಂತೇಳು,
ಮತ್ಯಾವುದು? ಹಾಂ, ಇನ್ ಮ್ಯಾಲ
ಮನ್ಯಾಗ ಕೆಲಸ ಮಾಡವ ಅಂತೇಳು ಮರೆ.
ಅಪ್ಪಾಜಿ ಬೆಳಿಗ್ಗೆ 3 ಗಂಟೆಗೆ ಎದ್ದು ಎಲ್ಲ ಕೆಲಸ ನಾನು ಮಾಡಿಬಿಡ್ತೀನಿ.
ಏನ ಮಾಡಿದ್ರು ಸ್ವಲ್ಪ ಉಳಿದಿರ್ತಾವ, ಅದನ್ನಾರ ಬಂದು ಮಾಡ್ತೀನಿ ತಗೋ.
ಏನು ಮುಳ್ಸಂಗೆ ಇಲ್ಲ ನಾನು
ಬೇಕಪ್ಪಾಜಿ, ರೇಷನ್ ಗೀಷನ್ ಖಾಲಿ ಅದ ತಂದು ಕೊಡಕ್ ಬೇಕಾಕತಿ.
ಅಪ್ಪ. ತಿಂಗಳಿಗೆ ಏನು ಬೇಕೆಲ್ಲ ಹಾಕಿಬಿಟ್ಟಿರ್ತೀನಿ ನಾನು.
ಏ ಅಪ್ಪಾಜಿ, ಚಾ ಪುಡಿ ಚಾ ಮಾಡ್ಬೇಕಾದ್ರೆ ಖಾರ ಪುಡಿ ಖಾಲಿ ಆದ್ರೆ ಏನ್ ಮಾಡ್ತಿ?
ಚಿಕನ್ ಮಸಾಲೆ ಪ್ಯಾಕೆಟ್ ಲೇ, ಚಹಾ ಪುಡಿ ಎಲ್ಲ ಖಾಲಿ ಆದ್ರ ಚಹಾ ಪುಡಿ ಹಾಕ್ತಾರ?
ಹಾಂ, ಯಾವುದೋ ಒಂದು ಪುಡಿ ಖಾಲಿ ಆತಂದ್ರೆ ತಂದು ಕೊಡಾಕರ ನಾ ಬೇಕಾ?
ಬೇಡ, ಒಂದು ತಿಂಗಳದ್ದು ಹಾಕಿಬಿಟ್ಟಿರ್ತೀನಿ ನಾನು.
ಹ್ಞೂ ಆಯ್ತು, ಹೇಳಕ್ಕಿ ತೋರ್ಸಕ್ ಹೇಳು.
ಮಲಕ ಆಕೆ ಕುಂತಲ್ಲಿ ಪೇಮೆಂಟ್ ಕೊಡ್ತೀನಿ, ನಾವು ನಿಂತು ಹೊಯ್ಕೊಳತ್ತೀವಿ ನಿಂತಿಲ್ಲಿ.
ಹ್ಞೂ, ಅವರು ಮಾಲಕರಕ್ಕಾರ ಏನು ಮಾಡಿದ್ರು ಅಟ್ಟಿಸ್ಕೊಂಡು ಹೋಗತಿ. ನೀ ದುಡ್ಕೊಂಡು ತಿನ್ನಕ್ ಬಂದವಕ್ಕಿ ಏನಾರು ಮಾತಾಡು. ಚಡ್ಡಿ ಬೇಕೋ ಬೇಡ? ಇರ್ಲಿಕ್ಕೆ ಅದು ಇರಂಗಿಲ್ಲ, ಹುಷಾರ್. ಯಾಬಾ
ಇಬ್ಬಿಬ್ರು ಮಾಲಕರ ನಮಗ
ಹೌದು, ಈಗ ಮತ್ತೆ ಮನ್ಯಾಗ ಒಬ್ರು ಅದಾರ.
ಮತ್ತೆ ಬಂದ್ರ ಅವರು.
ಹಾಂ, ಅವರು ಬಂದರು.
ಎಲ್ಲೇ ಇದ್ದಿಲ್ಲ ಇಬ್ರು. ಹಾಂ ಅವಿ ಕುಂತಕ್ಕೆ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಆಕಿ ತೋರ್ಸಿದ್ರು ಹೋಗಿದ್ಳು. ಅದನ್ನು ಹೇಳು, ಎಷ್ಟೋ ಸಲ ನಾನು ಕೊಟ್ಟಾನ ಅಂತೇಳು.
ಮತ್ಯಾವುದು? ಹ್ಞೂ, ಎಷ್ಟು?
ಖರ್ಚಿಗೆ ರೊಕ್ಕ ಕೊಟ್ಟನ ಅಂತೇಳಿ.
ಹಾಂ, ಹಂಗಳಲೇಪ್ಪ.
ಇಸ್ಕೊಂಡದ್ ನೆನಪಿರಂಗಿಲ್ಲ, ಬರೇ ನೆಟ್ ಹಾಕ್ರ 1 GB net ಹಾಕ್ರ ಮುಗ್ದೋಗೈತಿ.
ಇಲ್ಲ ಕುಂಡ್ರಿ, ಇನ್ನೊಂದು ಎರಡು ಮಾತದ ಮಾತಾಡ್ತೀನಿ ಆಮೇಲೆ ಎಬ್ಬಿಸ್ತೀನಿ ನಾನು.
ಹಾಂ
ಇವ ನನ್ನ ಖರ್ಚಿಗೆ ರೊಕ್ಕ ಇಲ್ದಾಗ ಖರ್ಚಿಗೆ ರೊಕ್ಕ ಕೊಟ್ಟಾನ.
ಹಾಂ
ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಹಾಂ,
ಇನ್ನು ಮ್ಯಾಲಿಂದ ನಾ ಇರ್ಲಿಕ್ಕಂದ್ರೆ ಅವ ಇರ್ತಾನಂತ ಯಪ್ಪ ಸೇವೆ ಸಲ್ಸಾಕ. ಹಂಗಾದ್ರೆ ಅವಂಗ ಅರ್ಜೆಂಟಾಗಿ ನೀ ತುರ್ಸ್ಬೇಕು.
ತೋರ್ಸಕ್ಕೆ ನನ್ನ ಗಜಕರ್ನಾಗೈತಾನ ಅವನು ತೋರಿಸು.
ಇಂಗ್ಲೀಷ್ನ್ಯಾಗ ತುರ್ಸೋಕತ್ತದು.
ಕನ್ನಡದಾಗ ಕೆರ್ರಕ್ ಹಾಕತಾನ.
ಸುಮ್ಮಿರ್ಲಿ ಪಕ್ಕ, ಆಕಿಗೆಲ್ಲ ಇಂಗ್ಲೀಷ್ ಕಲಿಸಿದ್ ನಾನು. ಅವಿ ಅಂತ ಚರಿಗೆ ಒಂದಿದ್ರು ತೊಂಬ.
ಚರಿಗೆಲ್
ಬೆಳಿಗ್ಗೆ ಆತಲ್ಲ, ಬೆಳಿಗ್ಗೆ ಆತಲ್ಲ.
ಜಿ ಕ್ಯಾ ಜಿ?
ಗ್ಯಾಸ್ ಬೇಕಂತ ಏನಂದಕ್ಕೆ? ಏ ಅವಿ.
ಚಾ ಬೇಕಂತಕಿ, ಥಂಡ ಐತೈತಕಿ ಹೆಣ್ಮಳಿಗೆ.
ಕ್ಯಾ ಜಿ?
ಅಜ್ಜಿ.
ए छोड़ो जी.
ಲೇ ಬದ್ನಾಥ್ ಮನಗಳ, ಎದಕ್ ಮದ್ವೆ ಹಾಕ್ರಿ ಲೇ? ಹಂಡ್ರ ಆಚೆ ಆಕಾಂಕ್ಷೆಗಳನ್ನ ಈಡೇರ್ಸಕ್ ಆಗ್ಲಿಲ್ಲ ಅಂದ್ರ ಪಾಪಕ್ಕೆ ಚೋಡ ಬೇಕಂತ ತನ್ಸಕ್ ಬರಂಗಿಲ್ಲ.
ಅಕ್ಕಿ ಯಾವಾಗ ಚೋಡಬೇಕಂದ್ಲ?
ಈಗ ಅಂದಳಲ್ಲ.
ಏ ಹುಚ್ಚ.
ಮತ್ತ?
तुम छोड़ो जी, मुझे शर्म आते.
ಆ.
ಓ, ತಿಂಡಿ ಹೆಣ್ಮಗಳ ಆಕಿ.
हाँ.
ಕೆಟ್ಟು ಕೆಟ್ಟು.
ಇಂಥ ತಂಡ್ಯಾಗ ಈಕಿಗೆ ಸರ್ಬತ್ ಬೇಕಾ? ಲಸ್ಸಿ ಕುಡ್ತಾಳೇನು ಕೇಳಿ ಆಕಿ.
ಈ ತಂಡಿ ಉಳಿದು ತಾಕಪ್ಪ ಗಟ್ಟಿ ಆಕೈತದು, ಮತ್ತ ಬಾಯ ಕೈ ಹಾಕಿ ತೆಗಿಬೇಕಾಗತ್ತ ಹೊರಗದ.
ಕಪ್ಪದ ಚೀಲ.
ಏ, ನನಗೆ ನಾಚಿಕೆ ಬರ್ತಂತ ಹೇಳಿ ಭಾಡ್ಯಾಗ.
ಹೇ, ಗಂಡಗ ಬಾಡೆ ಆತಾರ.
ಆ.
ಬಡ್ಡಿ ನಿನ್ ತಪ್ಪಲ್ಲ, ಅದು ಗೂಟ ಬರೋಬ್ಬರಿ ಗೋಡ್ಯಾಗ ಇತ್ತದು. ನಾ ಏನು ಕಿತ್ಕೊಲಿಲ್ಲ ಅದನ್ನ, ಡೈರೆಕ್ಟ್ ನಾನ.